ಅಷ್ಟೇ ಸಾಕಲ್ವೇ?
ಭಗವಂತ, ಈ ಮಾತ
ಈಗ ನಾನು ಹುಡುಕಂದಿಲ್ಲ ಬರ್ತಾ ಇದೀವಿ ಅಂದ್ರೆ ಏನು ಅಂತ ಮಗನ ಎತ್ತಿರೋದಕ್ಕೆ ನಾವು ಬರ್ತಾ ಇರೋದು.
ಈ ಮಾತ ಕೇಳಿ ನನ್ಗೆ.
ಅವನು ನೋಡಮ್ಮ, ಗೆದ್ದು ಬಂದ ಮೇಲೆ ನೀವ್ ಯಾರು ಅಂತ ನಮಗ್ ಗೊತ್ತಿರಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾವ್ ಈಗ ಬಂದಾಗ ನಮ್ಮ ಪ್ರೀತಿಯಿಂದ ನೀವು ಮಾತಾಡ್ಸಿದ್ರಲ್ಲ, ಇಷ್ಟು ಸಾಕು ನಮ್ಗೆ.
ಅಯ್ಯಪ್ಪ, ನಾನು ಏನೇ ಯಾವ ಮಾತು ಹೇಳಿದ್ರು ಸಾಲದು ಕಣಪ್ಪ ನಿಮ್ಗೆ.
ಇಲ್ಲ, ನಮ್ಗೆ ಅಷ್ಟೇ ಸಾಕು ನಮ್ಗೆ. ಇಲ್ಲ ಇಲ್ಲ, ನಾವೇನ್ ನಾವು ನಮ್ಮ ಮನ್ಸ್ಫೂರ್ತಿಯಾಗಿ ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ.
ಅಷ್ಟೊಂದು.
ಅವ್ರ ಏನಾದ್ರೂ ಯಾರಿಗಾರು ತೋರ್ಕೋಬೇಕು ಅಂತಾನೂ ಮಾಡಿಲ್ಲ. ಇಲ್ಲ ನಾವೆಲ್ಲ ಅವ್ರ ಖರ್ಚು ಮಾಡ್ಕೊಂಡು ಅವ್ರ ಪ್ರೀತಿಯಿಂದ ಬಂದಿರೋದು.
ಅಯ್ಯೋ ಶಿವನೇ ಭಗವಂತ.
ಆ ಹುಡ್ಗ ಎಲ್ಲಿ ಹೊಸಕೋಟೆಯಿಂದ ಬಂದಿದಾರ ಹುಡ್ಗ.
ಹ್ಞೂ ಕಣಪ್ಪ,
ಎಲ್ಲಿ ಇನ್ನೂ ಹುಡ್ಗ ಅವರೇ ತಾನೆ ಹೊಸಕೋಟೆ?
ಹಾ, ಅವರೇ ಅವರೇ.
ಅವನು ಆಂಧ್ರ, ಅವನು ಹೊಸಕೋಟೆ.
ಹ್ಞೂ ಕಣಪ್ಪ.
ಏನ್ ಕೊಟ್ಟಿದೀವಮ್ಮ ನಾವು ಅವ್ರಿಗೆ? ಅಲ್ವಾ? ಅವ್ರವ್ರ ಕೆಲಸ ವೃತ್ತಿ ಎಲ್ಲ ಬಿಟ್ಟು ಬಂದವ್ರೆ.
ಅಲ್ಲ ಕಣಪ್ಪ,
ನಾವೇನಕ್ಕೆ ಬಂದಿರೋದು? ಅವನ ಅಭಿಮಾನಕ್ಕೆ, ಅವನಲ್ಲಿರೋ ಕಲೆಗೆ ಅಲ್ವಾ?
ನೀವು
ಅಷ್ಟೇ, ಇನ್ನೇನಿಲ್ಲ. ನಾನು ಇವತ್ತು ಹೇಳೋದೊಂದೇ ಅವತ್ತು ಹೇಳೋದು ಒಂದೇ, ಅವ್ನ್ ಕಪ್ಪು ಗೆದ್ಕ ಬರೋವರೆಗೂ ನಮ್ಮ ಹೋರಾಟ ಹಿಂಗೆ ಇರ್ತದೆ. ಕಪ್ಪು ಗೆಲ್ಲಿಸ್ಕೊಂಡೇ ಕರ್ಕೊ ಬರೋದು. ರಾತ್ರಿ ಹನ್ನೆರಡು ಗಂಟೆಗೆ ಹೋಟ್ಲು ಮುಗೀತದೆ. ಮನೆಗೆ ಹೋಗಿ ನಾನು ಊಟ ಮಾಡಿದ್ರೆ ಹನ್ನೆರಡು ಹನ್ನೆರಡುವರೆ, ಎರಡು ಎರಡೂವರೆವರೆಗೂ ನಾನು ಎಲ್ಲ ತಿರ್ಗಿ ಎಪಿಸೋಡ್ ಎಲ್ಲ ನೋಡ್ಬಿಟ್ಟು ಅದ್ರ ಬಗ್ಗೆ ಎಲ್ಲ ಮಾಡ್ಬಿಟ್ಟು ಆಮೇಲೆ ಮನೆಗೆ ಕರೆದ್ರೆ ತಿರ್ಗಾ ಬೆಳಗ್ಗೆ ಮಧ್ಯಾಹ್ನ ತಿರ್ಗಾ ಹೋಟ್ಲು ನಿಲ್ಸಿದ್ರೆ ರಾತ್ರಿ ಹನ್ನೆರಡು ಗಂಟೆ ಗಂಟೆ ಹೋಟ್ಲು.
ನಮ್ಗೆ ಅಂದ್ರೆ ಎಲ್ಲ ಗೊತ್ತಿಲ್ಲ ಕಣಪ್ಪ. ನಮ್ ಯಾವ್ದೋ ಒಂದ್ ಊರಲ್ಲಿ ಇದ್ದವ್ರು ನಮ್ ಏನ್
ಈಗ ಏನ್ ಗಾಡಿ ನಿಲ್ಸಿದ್ವಿ ಅದ್ರ ಮುಂದೆನೆ ನನ್ನ ಹೋಟ್ಲು ಮಾಡೋದು.
ಹಾ.
ನೋಡಿರ್ತೀರಿ, ಹಳೆ ಮೈಸೂರು ರೋಡಲ್ಲಿ ಆಂಜನೇಯನ ಸ್ಟ್ಯಾಚು ನೋಡಿರ್ತೀರಿ
ಬೆಂಗಳೂರಲ್ಲಿ.
ರಾಮನಗರದಲ್ಲಿ.
ರಾಮನಗರದಲ್ಲಿ ಐತಲ್ಲ ಲೆಫ್ಟಲ್ಲಿ.